ಇವತ್ತು ಭಾಳ ದಿನ ನಂತರ ಪೂಜೆ ಅದು ಎಲ್ಲ ಮಾಡ್ಕೊಂಡಿದ್ದೀನಿ. ಎಲ್ಲ ದೇವ್ರದ ಎಲ್ಲರೂ ಆರಾಮಾಗಿರಲಿ, ಖುಷಿಯಿಂದಿರಲಿ ಅಂತ ಎಲ್ಲ ನೀಟಾಗಿ ಭಾಳ ದಿನ ಆಯ್ತೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿರಲಿಲ್ಲ ದೇವ್ರ ಮನೆದ. ಅದಕ್ಕೆ ಎಲ್ಲ ನೀಟಾಗೆಲ್ಲ ಇಟ್ಕೊಂಡಿದ್ದೀನಿ. ಆಮೇಲೆ ಮಾಸಿ ನಮ್ಮ ಮನೆಯವ್ರ ಅಕ್ಕ ಅವರು ಅದಾರ ಇಲ್ಲೇ. ಮತ್ತು ನನ್ನ ಜೊತೆನ ಸ್ವಲ್ಪ ಸಮಾಧಾನ ಮಾಡ್ಕೋತ ಎಲ್ಲ ಇದು ಮಾಡ್ಕೋತ ಇರ್ತೇನೆ ಅಂತ ಹೇಳಿ ಒಂದು ವಾರ ನಮ್ಮ ಜೊತೆ ಈಗ ಬಂದಿದ್ದಾರೆ. ಅವ್ರದ್ದು ಶುಗರ್ ಅದ ಇದು ಗುಳ್ಗೆ ಟ್ಯಾಬ್ಲೆಟ್ ತಿಮ್ಮ ತಿಂಡಿ ಅದ ಇದು ಮತ್ತು ಬೆಚ್ಚಗ ಮಜ್ಜಿಗೆ ಅಂತ ಬೆಚ್ಚಗೆ ಅದಾರ ನೋಡಿ. ಒಬ್ರು ಯಾರಾದ್ರೂ ಮನೆಗೆ ಬಂದ್ರೆ ಕೆಲಸಗಳು ಎಷ್ಟೊಂದು ಆಗ್ತಾವ, ಕೆಲಸಗಳು ಮುಗಿಯೋದಿಲ್ಲ. ಅದ್ರೊಳಗೆ ನಾನು ವಿಡಿಯೋ ಹಂಗೆ ಮಾಡ್ತಾಯಿದ್ದೀನಿ, ಎಷ್ಟು ಆಗ್ತದೆ ಅಷ್ಟು ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ನಮ್ಮ ದೇವ್ರ ನಿಮಗೆಲ್ಲ ಆಶೀರ್ವಾದ, ನಿಮ್ಗೆ ಏನೇನು ಬೇಕಲ್ಲ ಆರೋಗ್ಯ ಆಯುಷ್ಯ ನಿಮಗೆಲ್ಲ ಕೊಟ್ಟ ನಿಮಗೆ ಚೆನ್ನಾಗಿಟ್ಟಿರಲಿ ಅಂತ ನಾನು ಬೇಡ್ಕೊಳ್ತೀನಿ ದೇವ್ರ ಕಡೆ. ನೋಡಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿ ಎಲ್ಲ ಇದು ಮಾಡ್ಕೊಂಡು ಇಟ್ಟಿದ್ದೀನಿ. ಇಲ್ಲಿ ಇದೆಲ್ಲ ನೋಡಿ, ಇದೆಲ್ಲ ಆಗೈತಿ. ಇಲ್ಲೂ ಸುಜಾತನು ಎಲ್ಲ ಮಾಡಿ ಹೋಗಿದಾಳೆ, ಮನೆ ಕ್ಲೀನ್ ಮಾಡಿ ಎಲ್ಲ ಈಗೆಲ್ಲ ಮಾಡಿಕೊಂಡು ಎಲ್ಲ ಆಗೈತಿ. ಬೆಳಿಗ್ಗೆ ಭಾಳ ದಿನ ನಂತರ ಬದ್ನಿಕಾಯಿ ಪಲ್ಯ ಮಾಡಿದ್ದೀವಿ, ಮತ್ತು ಹೀರೆಕಾಯಿ ಪಲ್ಯ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಮತ್ತು ಇದು ಮೌಸಿ ಕ್ಲೀನ್ ಮಾಡಿ ಏನಾದರೂ ಕ್ಲೀನ್ ಮಾಡೋಕೆ ಕೊಡು ಅಂತಂದರು, ವಟಾಣಿ ಇತ್ತು ಕ್ಲೀನ್ ಮಾಡೋಕೆ ಕೊಟ್ಟೆ. ಮತ್ತು ಅನ್ನ ಮಾಡಿಟ್ಟಿದ್ದೀನಿ. ಇದೆಲ್ಲ ಇದೆ. ಈಗ ಈಗ ಸೌತೆಕಾಯಿ ತೊಗೊಂಬಂದಿದ್ದಾರೆ. ಸೌತೆಕಾಯಿ ನೋಡಿದ್ಮೇಲೆ ನಮ್ಮಮ್ಮ ನೆನಪು ಬಂತು. ನಮ್ಮಮ್ಮ ಸೌತೆಕಾಯಿ ತಿಂತಿದ್ಲು ಭಾಳ ಇಷ್ಟಪಟ್ಟು. ಇದೆಲ್ಲ ಭಾಳ ಇಷ್ಟ ಅವಳಿಗೆ ಸೌತೆಕಾಯಿ ಅಂದ್ರೆ. ಮಸಿ ಬೆಳ್ಳುಳ್ಳಿ ಅದು ಸ್ವಲ್ಪ ಕ್ಲೀನ್ ಮಾಡಿ ರೆಡಿ ಮಾಡಿಟ್ಟಾರ ನೋಡಿ. ಸುಲ ಕೊಡು ಸ್ವಲ್ಪ ಕೊಡ್ತೇನೆ ಅಂತ ಹೇಳಿ ರೆಡಿ ಮಾಡಿಟ್ಟಾರ. ಫೋನ್ ಒಳಗೆ ಮಾತಾಡ್ತಾ ಇದ್ದಾರೆ ನೋಡಿ, ಮೌಸಿ ಕಾಣಿಸ್ತಾ ಇದ್ದಾರೆ ನೋಡಿ. ಇಲ್ಲಿ ಕೂತಾರ ನೋಡಿ, ಫೋನ್ ಮಾತಾಡ್ತಾ ಇದ್ದಾರೆ, ಸ್ವೆಟರ್ ಹಾಕೊಂಡು ಕೂತಾರ.
ते लय दिवस झालं काय माहिती काय जरा बिरस बिरस.
ಇಲ್ಲಿ ನೋಡಿ ಮಳಿ, ಬೆಳಗಾವಿ ಮಳಿ ನೋಡಿ, ಎಷ್ಟು ತಂಪು ಕ್ಲೈಮೇಟ್ ಅದ, ಎಷ್ಟು ಮಳೆ ಬರ್ತಾ ಇದೆ, ಏನು ಹೇಳೋದೇನೇ ಇಲ್ಲ ಅದ. ನೋಡಿ ಮಳೆ ಆಗ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ, ತಂಪು. ಆಮೇಲೆ ಸೊಳ್ಳೆ ಬೇರೆ ಬಹಳ ಬರ್ತಾ ಇದಾವ ಅಂತ ಹೇಳಿ ಎಲ್ಲ ಕಾಯಿಲ್ ಹಚ್ಬಿಡ್ತಾ ಇದೀವಿ. ಆ ಕಾಯಿಲ್ದಿಂದ ನಂಗೆ ಗಂಟ್ಲು ನೋವು ಆಗ್ತಾ ಇದೆ ನೋಡಿ, ಯಾಕೋ ಗೊತ್ತಿಲ್ಲ, ನಂಗೆ ಆಗೋದನ್ನೇ ಇಲ್ಲ ಕಾಯಿಲ್. ಇಲ್ಲಿ ನೋಡಿ ರಾತ್ರಿಯಿಂದ ಬೆಳಿಗ್ಗೆವರೆಗೂ ಕಾಯಿಲ್ ಹಚ್ಚಿಡ್ತಾ ಇದಾರೆ ನಮ್ಮ ಮನೆಯೊಳಗ. ಮತ್ ನೋಡೋಣ, ಈಗ ಡೆಂಗ್ಯೂ ಅದು ಬಂದದಂತ ನೀವು ಆರಾಮಾಗಿ ಹುಷಾರಾಗಿರ್ರಿ, ಸೊಳ್ಳೆದು ಕಚ್ಕೋಬೇಡಿಪ್ಪ ಎಲ್ಲಾರು. ನೀವು ಎಷ್ಟು ಇದು ಮಾಡಿದ್ರೆ ಪಾಪ ಅನ್ನೋದಿಲ್ಲ. ಆ ಮೇಡಮ್ ಎಷ್ಟು ಚಲೋ ಅದಾರು, ಎಷ್ಟು ಚಂದ ಮಾತಾಡಿದ್ರು ನನ್ನ ಜೊತೆ, ಮತ್ತು ಹಿಂಗೆಲ್ಲ ಕೇಳತ್ತಿದ್ರು, ಭಾಳ ಒಳ್ಳೆಯವ್ರದಾರು ಮತ್ತಂತ ಹೇಳಿ ಪಾಪ ನಿಮ್ಮದು ಬಂದೆಲ್ಲ. ಆಮೇಲೆ ನಮ್ಮ ಮನೆ ಒಳಗೆ ನಮ್ಗೆ ಹೇಳಿದ್ರು, ಇಬ್ರು ಹಾಸ್ಪಿಟಲ್ ತೋರ್ಸಾಕಂತ ನಮ್ಮ ಕಡೆ ಬರೋರ ಒಂದ್ ಎರಡ್ ದಿನ ಹಾಸ್ಪಿಟಲ್ ತೋರ್ಸವ್ರ, ಮತ್ ನಮ್ಮ ಕಡೆ ಇದ್ದ ಮಾಡಿ ಎಲ್ಲಾರು ನೋಡಿ ಮಾಡಿ ಹೋಗವ್ರ, ಹಿಂಗ್ ಮಾಡ್ತಿದ್ರು.
ಏನ್ ನಿಮ್ಮದು ವಿಡಿಯೋ ನೋಡಿದ ದಿವಸ ಇಲ್ ಬಿಡ್ರಿ, ಭಾಳ ಇದಾತು.
ಹ್ಮ್ ಅದ ಭಾಳ.
ಆಮ್ಯಾಗ ಅಮ್ಮ ಅಪ್ಪ ಅಂದ್ ಮಾಡಿದ್ರಿ, ಅದು ಭಾಳ ಇದಾತು. ಮತ್ತ್ ಸರ್ ಅಂತ ಭಾಳ ಇದ.
ಹ್ಮ್ ಎಲ್ಲ ಇವ್ರು ಪ್ರತಿಯೊಂದು ಎಲ್ಲಾ ಮಾಡ್ತಾರೆ ಎಲ್ಲ.
ಹ್ಮ್
ಆ ಅಷ್ಟ ಅಷ್ಟ್ ನಮ್ಮ ಮಮ್ಮಿ ಪಪ್ಪ ಯಾರ ಅಷ್ಟ್ ನೋಡ್ತಾರ್ರಿ?
ಎಲ್ಲಾರ್ಗು ಎಲ್ಲಾರ್ಗು ಮಾಡ್ತಾರ. ಇಲ್ಲ ಭಾಳ ಇಲ್ಲ ರೀ, ಎಲ್ಲಾರ್ಗು ರೀ.
ಎಲ್ಲ ಯಾರ್ ಮಾಡ್ತಾರ ಅಷ್ಟು ಎಲ್ಲಾ ಇದ್ಕೊಂಡು.
ಸರ್ ಅಂದ್ರೆ ಸರ್ ಸಂಗಲಿ ಸರ್
ಆಕೆಗೆ ಒಟ್ಟು ಹೊರಗಿನಾಕಿ ಅಂತ ತಿಳ್ಕೊಂಡಿರ್ಕಿಲ್ರಿ ನಾವು.
ನಮ್ಮ ಮನ್ಯಾಗ ಅಂತ ಅಷ್ಟು ಡ್ಯೂಟಿ ಮಾಡಿ ಅಷ್ಟೆಲ್ಲ ಮಂದಿ ಮ್ಯಾನೇಜ್ ಮಾಡ್ತಾರಂದ್ರೆ ಭಾಳ ಇದೆ.
ಅದೇ ಬಾಳ ಎಲ್ಲಾರು ಯಾರ್ ಬಂದ್ರು ಸಹಿತ್ರಿ ಅಷ್ಟ್ ಖುಷಿನಾನೇ ಅವ್ರಿಗೆ. ಆಮೇಲೆ ನಮ್ಮ ಮಮ್ಮಿ ಇಲ್ಲೇ ಬರಾಕ್ರಿ, ಎಲ್ಲೂ ಯಾರ ಮನೆಗೆ ಹೋಗ್ತಿರ್ಲಿಲ್ರಿ. ನಮ್ಮ ಮನಿಗೆ ಬಂದ್ ಏನ್ ಅಂದ್ರು ಸಹಿತ ಆ, ತಮಾಷೆಗೆ ಏನ್ ಚೇಷ್ಟ ಮಾಡತಾರ ಬಿಡ ಅಂತ ಅನ್ನಕ್ರಿ, ಯಾವ್ದು ಸೀರಿಯಸ್ ಆಗಿ ತಗೋತಿರ್ಲಿಲ್ಲ.
ಹ್ಮ್ ಹ್ಮ್
ಮತ್ತೆ ಎಲ್ಲಾ ಪ್ರತಿಯೊಂದು ಶರಣ ಸಮೃದ್ಧಿ ನೋಡೋದು, ಆಮೇಲೆ ಮೌಸಿಗಂತೂ ಅಕ್ಕ ಅಕ್ಕ ಅಂತ ಎಲ್ಲಾ ಮೌಸಿ ಪ್ರತಿಯೊಂದು ಹೇಳೋದು ಬಂದ್ಮೇಲೆ ಎಲ್ಲಾರು ನೋಡ್ಕೊಂಡು ಇನ್ನೂ ಇರ್ಬೇಕಾಗಿತ್ತು.
ಹ್ಮ್ ಇನ್ನೊಂದ್ ದೇವ್ರ ಇನ್ನೊಂದ್ ಸ್ವಲ್ಪ ದಿವಸ ಇಟ್ರೆ ಭಾಳ ಚಲೋ. ಹಾ,
ನಮ್ದೇನು ಶರಣ್ ಸಮೃದ್ಧಿಗೆ ಇನ್ನೂ ಸ್ವಲ್ಪ ದಿನ ಹಾಕಿ ನೋಡ್ಬೇಕಾಗಿತ್ತು, ಅವ್ರು ಮಾಡೋದೆಲ್ಲ ನೋಡ್ಬೇಕಾಗಿತ್ತು ಅಂತ ನಮಗ್ ಬಹಳ ಆಸೆ ಇತ್ತು.
ಕರೆಕ್ಟ್.
ಕಡೆ ನಮ್ಮ ಅಜ್ಜಿ ತೀರ್ಕೊಂಡ್ ಸವಾ ತಿಂಗಳೊಳಗಂದ್ರ ನಮ್ಮ ಅವ್ವ ತೀರ್ಕೊಂಡಾರ, ನಮ್ಮ ಪಪ್ಪಾನ ಅಮ್ಮ ತೀರ್ಕೊಂಡ್ರು.
ಹ್ಮ್ ಹ್ಮ್ ಅಮ್ಮ ಹ್ಮ್
ಅಷ್ಟ್ರೊಳಗಂದ್ರ ನಮ್ಮ ಅಜ್ಜಿ ನಮ್ಮ ಮಮ್ಮಿ ಹಿಂಗ ನಮಗ ಅನ್ಸಿರ್ಲಿಲ್ರಿ ಅವ್ರದ್ ಹಿಂಗ ಆಗತ್ತ ಅಂತ. ನಮಗ್ ಏನು ಅನ್ಸಿಲ್ಲ.
ಹ್ಮ್
ಇಲ್ಲ ಮತ್ ಹಿಂಗ ಆಗ್ತೈತಿ, ಆರಾಮಾಗಿ ಹೋಗ್ತಾಳ ಬಿಡ ಅಂತ ಪ್ರತಿ ಸಲ ಆರಾಮ್ ಆಗ್ತಾಳ.
ಹ್ಮ್
ಹಿಂಗ ಎಲ್ಲಾರು ಹಂಗ ತಿಳ್ಕೊಂಡಿದಾರ ಖರ.
ಅವ್ರು ಮುಂಚೆನೆ ಬರ್ತಿದ್ರು ಪಾಪ, ವಾಕಿಂಗ್ ಬರ್ತಿದ್ರು.
ಅಲ್ಲಿ ಬರ್ತಿದ್ರಲ್ರಿ.
ಹಾ, ಮಮ್ಮಿ ಬರ್ತಿದ್ರು.
ಹಾ
ಅವಾಗ ನೋಡ್ತಿದ್ದೆ ನಾನು. ಅವ್ರು ನೋಡಿದ್ದೆ ಎಷ್ಟು ವೀಕ್ ಅದಾರ ಅಂದ್ರೂ ಆಕ್ಟಿವ್ ಅದಾರ ಮಾತಾಡ್ಲಿಕ್ಕೆ, ಮರಾಠಿ ಮಾತಾಡ.
ಹಾ ಹಂಗ ಎಲ್ಲಾ ಇದ್ರ ಇದ್ರಲ್ರಿ ಆಕಿ.
ಹಾ ಹಾ
ಅಷ್ಟು ಸ್ಟ್ರಾಂಗ್ ಬಾಳ್ರಿ, ಮತ್ತ್ ಧೈರ್ಯ ಬಾಳ್ ಆಕಿ. ಹಾಸ್ಪಿಟಲ್ ಅಂದ್ರುನು ಏನು ಹೆದರ್ತಿರ್ಲಿಲ್ಲ, ಒಬ್ಬಾಕಿ ಎಲ್ಲಾ ಮಾಡ್ಕೊಳಕಿ.
ಸರ್ ಹೋಗ್ತಿದ್ರು, ಬರ್ತಿದ್ರು, ಅಡ್ಮಿಟ್ ಮಾಡ್ತಿದ್ರಿ, ನೋಡೀನಿ.
ಇವ್ರು ಕರ್ಕೊಂಡ್ ಬಂದು ಮಾಡಿ ಬಾಳ್ ಮಾಡ್ಯಾರ.
ಹಾ, ಮೊನ್ನೆ ನೋಡಿದ್ದೆ ನಾ ಅಡ್ಮಿಟ್ ಇದಾಗ ಅಂದೆ. ಆಮ್ಯಾಗ ಅವ್ರ ಮ್ಯಾಗಿನ ಮ್ಯಾಗಿನ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ಇನ್ಸುಲಿನ್.
ಹ್ಮ್ ಅದ ಅದ ಎರಡು ಇದನ್ನ ಇವ್ರ ಆಮೇಲೆ ಕಿಡ್ನಿಗೆ ಲಾಸ್ಟ್ ಬಾವು ಬಂತ್ರಿ.
ಆಮ್ಯಾಗ ಎರಡು ಕಿಡ್ನಿ ಇದಾಗಿದ್ದು ರೀ. ಹಾಗೆ.
ಅವ್ರೇನಂದ್ರು, ಏನ್ ಮಾಡಕ್ ಬರುದಿಲ್ಲ, ಡಯಾಲಿಸಿಸ್ ಮಾಡಿ ನೋಡೋಣ ಅಂತಂದ್ರಿ.
ಹ್ಮ್
ಡಯಾಲಿಸಿಸ್ ಮಾಡಿದ್ರು ಇದನ್ನ ಆಗ್ಲಿಲ್ಲ. ಆಮೇಲೆ ವಾಮಿಟಿಂಗ್ ಕಮ್ಮಿ ಆಗ್ಲಿಲ್ಲ.
ಆಗ್ಲಿಲ್ಲ. ಹಾ.
ಅದ ಚಲೋ ಐತಿ ಲಾಸ್ಟ್.
ವಿಕ್ರಾಂತ್ ಘಟ್ನಟ್ಟಿ ಅವರಿಗೆ ನಿಮ್ಗೆ ಯಾರು ಇದು ಮಾಡಿದ್ರು, ರೆಫರ್ ಮಾಡಿದರು?
ಏನ್ರಿ?
ವಿಕ್ರಾಂತ್ ಘಟ್ನಟ್ಟಿ ಡಾಕ್ಟರ್ ಅವ್ರಿಗೆ ನಿಮಗೆ ಯಾರು ರೆಫರ್ ಮಾಡಿದರು?
ಹ್ಞೂ. ಏನ್ರಿ?
ನಿಮಗೆ ಯಾರು ಹೇಳಿದ್ರಂತೆ? ಹಾ.
ಹ್ಞೂ.
ನಮಗ್ರಿ ನಮ್ಮ ಐತಿ ಇದು ಮಾಡಿ ಕೊಟ್ರಿ, ಬಯೋಮೆಡಿಕಲ್ ಏನಿದೆ ಇದು ಲೈಸೆನ್ಸ್ ತೆಗಿಸ್ಕೊಟ್ರ ಮಿಸಸ್ ಶ್ವೇತಾ ಘಟ್ನಟ್ಟಿ.
ಹಾಂ.
ಶ್ವೇತಾ ಘಟ್ನಟ್ಟಿದ ಗೈನಕ್ ಅದಾರ.
ಅವ್ರ ಗನ ಹಾಂ.
ಅವ್ರದ್ದು ಇವ್ರು ನಮ್ಮ ಐದನ್ ತೆಗೆದು ಕೊಟ್ರಿ ಲೈಸೆನ್ಸ್.
ಹೌದು ಹೌದೇನು ರೀ?
ಹಾ, ಅಪ್ಲೋಡ್ ಮಾಡಿಕೊಟ್ರು.
ಹಾಂ.
ಆನಂತರ ಭಾಳ ಪರಿಚಯ ಆತ್ರಿ. ಆಮ್ಯಾಗ ನಮ್ಮ ಮನ್ಯಾಗ ಒಂದು ತೋರ್ಸೋದೈತೆ ಅನ್ಕೊಳ್ಳಿ, ನಾನು ಕಳಿಸ್ಕೊಟ್ರೆ.
ಹಾಂ. ಹಾಂ.
ಆದ್ರೆ ನನಗಂತ ಯಾವ ಹೆಲ್ತ್ ಇದಿಲ್ಲ, ಪ್ರಾಬ್ಲಮ್ ಇಲ್ಲ.
ಹ್ಞೂ.
ಹ್ಮ್
ಆಮ್ಯಾಗ ನಂದು ಇದು ಇದದ್ದು ಮಾಡಿಸ್ತೇನೆ, ಡಯಾಲಿಸಿಸ್ ಡಯಾಲಿಸಿಸ್ ಅಂತ ಪ್ರಾಬ್ಲಮ್.
ಹ್ಮ್ ಹ್ಮ್
ಆಮ್ಯಾಗ ಇದು ಇದು ಮಾಡ್ತೇನೆ ರೀ, ಕ್ರಿಯಾಟಿನ್ ಟೆಸ್ಟ್ ಮಾಡಿ ಮೂರು ತಿಂಗಳು.
ಟೆಸ್ಟ್ ಕ್ರಿಯಾಟಿನ್ ಮಾಡ್ಬೇಕು.
ಹಾ, ಅದು ಥೈರಾಯ್ಡ್ ಎಲ್ಲ ಟೆಸ್ಟ್ ಎಲ್ಲ. ನಮ್ಗೆ ವೇಟ್ ಸ್ವಲ್ಪ ಕಡಿಮೆ ಮಾಡಂತಾರ, ಆದಷ್ಟು ವೇಟ್ ಕಡಿಮೆ ಮಾಡಿ.
ಹ್ಮ್ ಹಾ ಈಗ
ಈಗ ಎಷ್ಟು ದಿವಸ ಆದ್ರಿ ನೀವು ಅಲ್ಲಿ ತೋರ್ಸಾಕತ್ತಿ?
ಮೂರು ವರ್ಷ ಆತ್ರಿ ಸರ್.
ಮೂರು ವರ್ಷ ಆತ್ರಿ?
ಮೂರು ವರ್ಷ.
ಮನೆ ಕಟ್ಟಿ ಮನೆ ಕಟ್ಟಿದಾಗಿಂದ ಮನಿದು ಭಾಳ ಟೆನ್ಷನ್
ಹ್ಞೂ.
ಹಾ, ಮನಿ ಒಳಗನ ಬಂತು.
ಐತೆ.
ಅಲ್ಲ, ಈಗ ನಮಗೆ ಎರಡನೇ ನಂಬರ್ ನೀವು ನೀವು ಎರಡನೇದವ್ರು ನಮಗೆ ಹೇಳಿದ್ದು ಅವ್ರ ಬಗ್ಗೆ ಚ ಚಲೋ ಅದಾರ ಅಂತೇಳಿ.
ಏ ಬೆಸ್ಟ್ ಡಾಕ್ಟರ್ ಸರ್, ಬೆಸ್ಟ್ ಅಂದ್ರೆ ಬೆಸ್ಟ್.
ಹ್ಮ್
ಹ್ಮ್
ಹ್ಞೂ.
ಹ್ಮ್
ರವೀಂದ್ರ ಹನುಮಲ್ ಅಂತಂದ್ರೆ ಎಕ್ದಮ್ ಇಮಿಡಿಯೇಟ್ಲಿ ಒಳಗೆ ಒಂದು ಅಪಾಯಿಂಟ್ಮೆಂಟ್ ಒಂದು ವಾರ ಆದ್ರೂ ಅಪಾಯಿಂಟ್ಮೆಂಟ್ ಸಿಗಂಗಿಲ್ಲ, ಅವ್ರು ಸಿಗಂಗಿಲ್ಲ.
ಹ್ಮ್
ಭಾಳ ಜನ ಹೋಗ್ತಾ ಇದ್ದಾರೆ ಘಟ್ನಟ್ಟಿ ಅಂತ. ಹಾ, ಈಗ ಇಮಿಡಿಯೇಟ್ಲಿ ಡಾಕ್ಟರ್ ಅಂತ ಹೋಗೋದು, ತೋರ್ಸ್ಕೊಂಡ್ ಬರೋದು ಆ ಥರ ಇಲ್ರಿ.
ಹ್ಮ್ ಹ್ಮ್ ಹ್ಮ್
ವಿಕ್ರಾಂತ್ ಘಟ್ನಟ್ಟಿ ಅಂದ್ರೆ ಇದೆ. ಹ್ಮ್ ಅವ್ರು ಭಾಳ ಅಂದ್ರೆ ಕೇರು ತಗೋತಾರೆ ಭಾಳ. ಹ್ಮ್ ನಮ್ಮ ಇವ್ರು ಅದಾರಲ್ರಿ ಅರವಿಂದ್ ತೆನ್ಗಿ, ನಮ್ಮ ಅತ್ತೆನ ಡಾಕ್ಟರ್ ಅವ್ರು, ಅವರೆಲ್ಲ ಅಲ್ಲೇ ತೋರ್ಸಂದ್ರು, ಅಲ್ಲೇ ತೋರ್ಸಂತಂದ್ರು.
ಹ್ಮ್ ಅದ ಮೇನ್ ಇಂಪಾರ್ಟೆಂಟ್. ಹಾ, ಅದ ಅಲ್ಲೇ ತೋರಿಸ್ತಾರೆ.
ಆಮ್ಯಾಗ ಅತ್ತೆಂದು ವೇಟದು ತೋರಿಸಿದ್ರು.
ಹ್ಮ್ ಹಾ ಕಮ್ಮಿ ಆಗೈತ್ರಿ.
ಹ್ಮ್ ತೋರಿಸಿದ್ರಿ. ಹಾ, ವೇಟ್ ಕಡಿಮೆ ಆಗೈತಿ. ಆದ್ರೆ ಏನ್ ಕಿವಿನೇ ಕೇಳ್ಸಂಗಿಲ್ಲ.
ಹ್ಮ್
ಸೆವೆಂಟಿ ಟೂ ಕಿವಿ ಕೇಳ್ಸಂಗಿಲ್ಲ, ಎಲ್ಲ ಪ್ರಾಬ್ಲಮ್ಸ್.
ಹ್ಮ್ ಹೆಂಗ ಸಂಭಾಳ್ಸಿದ್ರಿ ಎಲ್ಲ ನೋಡ್ರಿ ಪಾಪ, ಅಷ್ಟು ದೊಡ್ಡ ಮನಿ ಕಟ್ಕೊಂಡು.
ಏನ್ ಮಾಡಿದ್ರಿ ಮಾಡಿ. ಅಯ್ಯೋ, ನಮ್ಮದಿಂತ ಬಿಡ್ರಿ, ನೀವು ಸರ್ ನೀವು ಮಾಡ್ಬೇಕಾದ್ರೆ.
ನಾವು ಏನ್ರಿಪ್ಪ ನಮ್ದೆಲ್ಲ.
ಅಲ್ಲ, ಒಳಗೆ ಮನೆಯೊಳಗೆ ತಿರುಗಾಡ್ತಾರಲ್ರಿ ಅಲ್ಲಿ?
ಎಲ್ಲ ಹೋಗ್ತಾರೆ, ಎಲ್ಲ ತಮ್ಮ ತಮ್ಮ ಎಲ್ಲ ಮಾಡ್ಕೋತಾರೆ ಸರ್.
ತಿರುಗಾಡ್ತಾರೆ, ಮಾಡ್ಕೋತಾರಲ್ಲ. ಊಟ, ಹಾಂ, ಊಟ ಊಟ ಗೀಟ ಸರಿಯಾಗಿ ಮಾಡ್ತಾರೆ?
ಹಾ, ಹೊರಗಿನ ರಂಗೋಲಿ ಗಿಂಗೋಲಿ ಎಲ್ಲ ಹಾಕ್ತಾರೆ, ಎಲ್ಲ ಮಾಡ್ಕೋತಾರೆ, ಎಲ್ಲ ಸರಿಯಾಗಿ ಮಾಡ್ತಾರೆ.
ಹ್ಮ್
ಈಗ ಅವ್ರಿಗೇನು ಮತ್ತು ಶುಗರ್ ಬಿ ಪಿ ಅದೇನಿಲ್ಲ?
ಶುಗರ್ ಅದಿಲ್ರಿ, ಬಿ ಪಿ ಐತಿ ಸರ್, ಬಿ ಪಿ ಐತಿ, ಶುಗರ್ ಅದು ಎಲ್ಲ.
ಹಾಂ.
ಎಲ್ಲ ನೀವೆಲ್ಲ ಕಾಳಜಿ
ನಮ್ಮ
ಹಾ,
ಮಾಡ್ಕೋತೀರಿ.
ತಾಯಿಯವ್ರನ್ನು ಹಂಗಲ್ಲ ಎಲ್ಲ.
ಹ್ಞೂ
ನಮ್ಮ ಅತ್ತೆನೂ ಹಂಗ್ರಿ, ನಮ್ಮ ಅತ್ತೆಗೂ ಬಿ ಪಿ.
ಅಷ್ಟು ಎಲ್ಲ ಹೊರಗೆ ಅಡ್ಡಾಡ್ತಾಳೆ, ಮಾಡ್ತಾಳೆ, ಇಲ್ಲೇ ಅಂಗಳಾಗನ, ಹೊರಗೇನು
ಹ್ಮ್
ಅತ್ತೆನ್ ಬಿ ಪಿ ಎಷ್ಟ್ ಐತ್ರಿ
ಹೋಗೋದಿಲ್ಲ.
ಏನೋ ಅಂದ್ರೆ ಶುಗರ್ ಮುದ್ದಿ ಮಾಡ್ತೈತಿ ಕರೆಕ್ಟ್.
ಅವ್ರು ಮಾ ಹಂಗಾಗೈತೆ ಅದು ಕಾರಣ ಮಾಡ್ಕೊಳ್ಳೋದು.
ಏನಿಲ್ಲ ಇಲ್ಲ ನಾನು ಮತ್ತೆ ಈ ದಿವ್ಸನ್ಯಾಗಂತಿ ಎರಡ್ ಎರಡು ಮೂರ್ ಮೂರ್ ಟೈಮ್ ಅಡಿಗೆ ಮಾಡೋದ್ರಾಗ ದಿವ್ಸ ಎಲ್ಲ ಹೋಗ್ಬಿಡ್ತೈತಿ.
ಅದ ನೋಡ್ರಿ ಪಾಪ. ಹ್ಮ್.
ನೀನ್ ಸುಜಾತ ಕೇಳಿದೆ ನಾನು, ಮತ್ ಮೇಡಮ್ ಅದಾರೇನ್ ಮನ್ಯಾಗ ಅಂತಂದು.
ಹಾ ಹಾ ಹಾ
ಮತ್ ಸಡನ್ಲಿ ಬರಬಾರ್ದು, ಸ್ವಲ್ಪ ವೇಟ್ ಮಾಡಿ ಹೋಗೋನು, ಎಲ್ಲಾರು ಭಾಳ ಜನ ಹೋದ್ರು ಸರಿ ಅನ್ಸಂಗಿಲ್ಲ ಅಂತ ಹೇಳ್ಕೊಂಡು ನಾನು ಸುಮ್ಮನೆ.
ಅದ ಹ್ಮ್ ಅದೇ.
ಹ್ಮ್ ಇಲ್ಲ ಸರ್, ನಾನು ಹ್ಞೂ
ಕೆಲ್ಸಕ್ಕೆ ಯಾರು ಹಚ್ಚಿರಿ ಮನ್ಯಾಗ? ನೀವೇ ಮಾಡ್ತೀರಿ ಎಲ್ಲ?
ಹ್ಮ್
ಎಲ್ಲ ನಾನು.
ಹ್ಞೂ.
ಈಗಂತಿ ಒಂದ್ ತಿಂಗಳಂತಿ ವಾಕಿಂಗ್ ಇಲ್ಲ. ಹಿಂಗಾಗಿ ಡಾಕ್ಟರ್ ಗಟ್ನಟ್ಟಿ ಡಾಕ್ಟರ್ ಅಂತ ನೀವು ಹಾಫ್ ಆನ್ ಅವರ್ ವಾಕಿಂಗ್ ಬೇಕೇ ಬೇಕು, ನಲ್ವತ್ತು ನಿಮಿಷ ವಾಕಿಂಗ್
ಹ್ಮ್ ಅದ ವಾಕಿಂಗ್ ರೀ.
ಅಲ್ಲ, ನೀವು ಹೊರಗಡೆ ಹೋಗಿದ್ರೆ ಅಲ್ಲೇ ಮನೆ ಒಳಗಡೆ ಮಾಡ್ಬೋದು.
ಮ್ಯಾಗ ಮಾಡ್ತೀನಿ ಸರ್.
ಹಾಂ, ಮ್ಯಾಲೆ ಆಗಲಿ ಒಳಗಾಗಲಿ ನೀವು ಒಂದು ಅರ್ಧ ಗಂಟೆ.
ಹಾ, ಮ್ಯಾಗ ಮಾಡ್ತೀನಿ. ಹ್ಞೂ ರೀ, ಮ್ಯಾಗ ರೀ. ಮತ್ತೆ ಮನೆ ಕೆಲಸ ಅದು ಆಗ್ತದೆ, ಒಟ್ಟು ಬೆವ್ರು ಬರ್ಬೇಕಂತಾರೆ ಅವ್ರು.
ಹಾಂ, ಹೌದು.
ಕರೆಕ್ಟ್.
ಭಾಳ ಹೆಲ್ತದ ಬಗ್ಗೆ ಭಾಳ.
ಸೊ ಇವ್ ಭೇಟಿಯಾಗಿದ್ದ ಒಂದ್ಸಲ ಅವಸ ಇದು ಭೇಟಿ ಸಮೃದ್ಧಿ ಪಪ್ಪಾಗಳು ಭೇಟಿಯಾಗಿ ನನ್ ಗಾಡಿ ಒಳಗ್ ಕೂಡ ಅಂದ್ರು ಮಮ್ಮಿ, ಆಮೇಲೆ ದೋಸ್ತ್ ಬರಾವಿದ್ದ ಅಂತೆಲ್ಲ ಹೇಳಿದೆ.
ಹಾ ಹೌದ್ರಿ, ಅದ ಅದೇ. ಹ್ಮ್ ಅದ ಪಾಪ ಅಲ್ಲಿ ನಿಂತಿ.
ಪ್ರತಿದಿನ ನಿಮ್ ನೆನಪು ತಗದ ನಮ್ಮ ಮನ್ಯಾಗ.
ಹ್ಮ್ ಅಲ್ಲಿ ನಿಂತಿದ್ರಿ ಪಾಪ, ನಿಂತೆ ನಮಗ ಆಮೇಲೆ.
ಹೌದೌದು, ಅದೇನೋ ಅಂತಾರಲ್ರಿ, ಬ- ಬರ್ಬೇಕಂತಂದ್ರೆ ಸ್ಟಡಿ ಇರ್ತದ್ರಿ, ತ್ರಾಸ ಆಗುದಲ್ರಿ, ನಿಮ್ಮ ತ್ರಾಸ ಮಕ್ಳ ತ್ರಾಸ ಇರ್ತೈತಿ.
ಇಲ್ಲ ಮತ್ ಹಂಗಾಗ್ತದಲ್ಲ.
ಹಿಂಗಾಗಿ ಆ ಸ್ಟಡಿ ಇರ್ತಾರ, ಮಾಡ್ಕೋತಿರ್ತಾರ, ಎಲ್ಲಿ ಹೋಗಿ ತ್ರಾಸ ಕೊಡೋದು, ಹಿಂಗ್ ವಿಚಾರಗಳು ಬರ್ತಾವ್ರಿ.
ಹ್ಮ್ ಇಲ್ಲ ಹೌದು ಹೌದು ಅದೇ. ಏನ್ ತ್ರಾಸಿಲ್ಲ, ನೀವು ಬರೋ ಬಂದ್ರ ನಮ್ಗೆ ಎಷ್ಟ್ ಖುಷಿ ನೀವೆಲ್ಲ.
ಹ್ಮ್ ನೀವು ನಾವ್ ಎಷ್ಟ್ ಅಟ್ಯಾಚ್ಮೆಂಟ್ ಇದ್ದೀವ್ರಿ.
ವಾಕಿಂಗ್ ಆಮೇಲೆ ಹೋಗ ಶರಣ್ ಅಂತ ಇದ್ದಾಗ ಮತ್ತೆ ವಾಕಿಂಗ್ ಹೋಗ್ತೀವಿ ನೋಡ ಅವ್ರ ಕರಿಯೋಣ ಶರಣ್.
ಐದ್ ಗಂಟೆಗೆ ನೋಡ್ರಿ ಕರೆಕ್ಟ್. ಈಗ ಅವ್ರು ಎನ್ ಆರ್ ಪಾಟೀಲ್ ನಂಗೆ ಅಂತಾರ ನೋಡ್ರಿ, ಟೈಮಿಂಗ್ ಮೇಂಟೈನ್ ಮಾಡ್ಕೊಂಡು ಟ್ರಸ್ಟ್ ಮೆಂಬರ್ ಏನಲ್ರಿ, ಟೈಮಿಂಗ್ ಮೇಂಟೈನ್ ಮಾಡೋದು ಸುಧಾ.
ಹಾ ಹಾ ಹ್ಮ್ ನಮಗೂ ಶರಣ ಅಂತಾರ, ಅವಾಗ ಹೆಂಗ್ ವಾಕಿಂಗ್ ಹೋಗ್ತಿದ್ ನೋಡ್ ನೀ ಅವ್ರ ಜೊತೆ, ಮತ್ತೆ ಈಗೂ ವಾಕಿಂಗ್ ಹೋಗ್ಲಾ ಅನ್ನತನ್ರಿ.
ಹಾ ಹಾ, ಇಲ್ರಿ, ವಾಕಿಂಗ್ ಬೇಕ್ರಿ.
ಎಲ್ಲಿ ರೀ ಇವ್ರು ಸಾಹೇಬ್ರಿಗೆ ಬಿಟ್ಟು ವಾಕಿಂಗ್ ಹೋಗೋದ? ಬೆಳಿಗ್ಗೆ ಆರ್ ಗಂಟೆಗೆ ಏಳ್ ಗಂಟೆಗೆ ಸಮೃದ್ಧಿ ಡಬ್ಬ ಆಗ್ಬೇಕ್ರಿ.
ಕರೆಕ್ಟ್. ಹ್ಮ್
ಏಳ್ ಗಂಟೆಗೆ ಅಂದ್ರ ಆಕಿ ಕಾಲೇಜಿಗೆ ಹೋಗ್ಬೇಕಾದ್ರೆ ಏಳ್ ಗಂಟೆಗೆ ಇವ್ರು ಬಿಡಾಕ್ ಹೋಗ್ತಾರು, ಇವ್ರಿಗೂ ಡಬ್ಬ ಕಟ್ಟಿ ಆಫೀಸ್ ಕಳ್ಸ್ಕೊಡೋದ್ರಿ.
ಹಾ, ಇದೆಲ್ಲ ಮಾಡೋದು ದೊಡ್ಡ ವಾಕಿಂಗ್ ಆಗ್ಬಿಡ್ತೈತಿ.
ನನಗ ಅದಕ್ಕ ನನಗ ಕೆ ಬಹಳ ಇದನ್ನ ಆಗ್ಬಿಟ್ಟೈತಿ ಬೆಳಿಗ್ಗೆ ಏಳ್ ಗಂಟೆಗ.
ಹ್ಮ್
ಮತ್ತೆ ಎಲ್ಲಾರ್ಗೂ ರೀ ಮನ್ಯಾಗ ಎಲ್ಲಾರ್ಗೂ ಚಪಾತಿ ಪಲ್ಯ ಚಪಾತಿ ಪಲ್ಯ ಬೆಳಿಗ್ಗೆ ಎದ್ದ ಕೂಡ್ಲೆ ಮಾಡುದು.
ಹ್ಮ್
ಮತ್ತೆ ಹಿಂಗಾಗಿ ವಾಕಿಂಗ್ ಇಲ್ಲ ಏನಿಲ್ಲ.
ಅದ ಸಾಯಂಕಾಲ ಬರ್ಬೇಕಂದ್ರೆ ಸರ್ ಭೇಟಿ ಆಗಂಗಿಲ್ಲ ಅಂತಂದು ಅತ್ತೆ ಅಂದ್ರು ಹೋಗಿ ಬಂದ ಇದ ಮೊನ್ನೆ ಬರ್ಬೇಕಂದ್ರೆ ಇಲ್ಲ, ಈಗ ಬಂದಿದಾರ ಸೊ.
ಹಾ ಅದೇ ಅದೇ. ಇಲ್ಲ ಬಂದ್ ಬಂದ್ರೆ ಚಲೋ ಆಯ್ತು. ಹ್ಮ್
ಏ ಒಂದು ವಾರ ಒಂದು ವಾರ ಮಟ್ಟ ನಮ್ದು ಅದ್ರಾಗ ಹೋದ ಟೈಮ್ ಹೋದ್ರಿ ಎಲ್ಲ ಹೋಗೋದು
ಅದ್ರಾಗ ಅದ್ರಾಗ ಹೋಯ್ತ್ರಿ ಒಂದ್
ಪಪ್ಪ
ಹೋಗೋದು ಬರೋದು ಹೋಗೋದು.
ತಿಂಗಳ.
ಆರಾಮದಾರಿ?
ಹ್ಞೂ.
ಪಪ್ಪ ಆರಾಮದಾರ್ರಿ. ಪಪ್ಪ ಈಗ ಇರೋದು ಕಠಿಣ ಐತ್ರಿ ಈಗ ಮಮ್ಮಿ ಬಿಟ್ಟ.
ಹ್ಮ್
ಯಾಕಂದ್ರ ಬಿಟ್ಟ ಇಲ್ಲಿ ಇರಕ್ ಇಲ್ಲಿ
ಎಲ್ಲಿ ಹೋದವ್ರು ಇಬ್ರು ಕೂಡಿ ಅಡ್ಡಾಡೋರು ಈಗ.
ಕೂಡಿ ಹಾ.
ಕೂಡೇ ಬರವ್ರಿ, ಕೂಡೇ ಬರೋದು, ಕೂಡೇ ಹೋಗೋದು, ಕೂಡೇ ಎಲ್ಲ ಆಮೇಲೆ.